ಶರಣಗೌಡ ಕಂದಕೂರು ನಮ್ಮ ಮೇಲೆ ಅಪವಾದ ಮಾಡಿದ್ದಾರೆ. ಈ ಒಂದೇ ಮಾತು ಹೇಳ್ಬೇಕಾದ್ರೆ ಬಾಬುರಾವ್ ಚಿಂಚನಸೂರು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಕನ್ನಡ ಇದೆ. ನಾನು MLAಕ್ಕಿಂತ ಮೊದಲ ನಾನು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇದ್ದೆ. MLA ಅಂದ ನಂತರ ದಾನ ಧರ್ಮ ಗಿರ್ಮ ಮಾಡ್ಕೊಂಡು ಅರ್ಧ ಫ್ಯಾಕ್ಟ್ರಿ ಕಳ್ಕೊಂಡೆ. ಈಗ ಅರ್ಧ ಫ್ಯಾಕ್ಟ್ರಿ ಉಳಿದಿದೆ. ನಾನು ಇವತ್ತಿನ ಸಿನ್ಸಿಯರಾಗಿ ಪ್ರಮಾಣದಿಂದ ನನಗೆ ಯಾವ ಥರದ ಆಸೆ ಇಲ್ಲ. ನಾವು ಸ್ವತಃ ನಾವು ಇಂಡಸ್ಟ್ರಿಯಲಿಸ್ಟು, ಲ್ಯಾಂಡ್ಲಾರ್ಡು ಎಲ್ಲವೇ. ನಮ್ಮ ಸ್ವತಃ ಇವತ್ತು ನಾವು ಇರೋದು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳೇ ಮರಿ ಇರೋದೇ ಗಂಡ ಹೆಂಡತಿ ಇಬ್ಬರೇ. ನನಗೆ ಯಾಕೆ ಬೇಕು ರೊಕ್ಕ? ಅದಕ್ಕೆ ನಾನು ಒಂದು ಮಾತು ಹೇಳ್ತೀನಿ, ಶರಣಗೌಡ ಕಂದಕೂರ್ಗ ನಾನು ಏನಾರ ಯಾರೇ ರೊಕ್ಕ ಕೊಟ್ಟು ಸುಬೂತ್ ಮಾಡಿದ್ರೆ ನಾನು ಇವತ್ತೇ ರಾಜಕೀಯ ಇರ್ತೇನೆ. ಸುಬೂತ್ ಮಾಡಿ ನೀವು ಇವತ್ತು MLAಕ್ಕೆ ರಾಜೀನಾಮೆ ಕೊಡಬೇಕು. ಇಂಥವು ದಬಲೆ ಮಾಡಿ ಮಂದಿ ಫೋನ್ ಮಾಡಿ ಅವನು ಪಾಪದ ಕೊಡ ಈಗ ತುಂಬ್ಯದ. ಈಗ ಶರಣಗೌಡಂದು ಪಾಪದ ಕೊಡ ತುಂಬ್ಯದ. ಈಗ ಪಾಪದ ಕೊಡ ಟಪ್ ಅಂತ ಹೊಡೆಯೋ ಸಮಯ ಬಂದಿದೆ. ಅವ್ನಿಗೆ ಹೊಡಿಸ್ತೇವೆ ಪಾಪದ ಕೊಡ. ನಾವು ನೋಡ್ರಿ, ನಾವು ಇಲ್ಲಿ ತನಕ ಒಂದು ಮಾತು ಯಾರ ಮೇಲೆ ನಾವು ಟೀಕಾ ಮಾಡಿಲ್ಲ. ನಾವು ಒಬ್ಬರ ಮೇಲೆ ಒಬ್ಬ ನನ್ನ 50 ವರ್ಷ 30 ವರ್ಷ ರಾಜಕೀಯ ಮೇಲೆ ನಾವು ಒಬ್ಬರ ಮೇಲೆ ನಾನು ಟೀಕಾ ಮಾಡಿಲ್ಲ. ನಂದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ. ನನಗೇನು ಭಿಕ್ಷೆ ಬೇಡ, ನಾನೇ ಇದು ಪಾಪದ ಪುಣ್ಯದ ಕೈ, ಕೋಟು ಕೋಟುಗಟ್ಟಲೆ ದಾನ ಧರ್ಮ ಮಾಡಿದ ಕೈ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದಾನ. ಅದಕ್ಕೆ ನಾವು ಒಂದೇ ಮಾತು ಹೇಳ್ತೀನಿ, ಅವ ಅಪ್ಪ ಹುಟ್ಟಿನಂದ್ರೆ ನಾನು ರೊಕ್ಕ ಕೊಟ್ಟಿದ್ದು ಸೂತ್ ಮಾಡಿದ್ರೆ ಇವತ್ತು ನಾನು ರಾಜಕೀಯ ಇರ್ತೀನಿ. ಒಳ್ಳೆ ನಾವು MLAಕ್ಕೆ ರಾಜೀನಾಮೆ ಕೊಡೋದು ಇಷ್ಟೇ ನಾವು ಸವಾಲು ಆಗ್ತಾಯಿತ್ತು. ನಂದೇನದ ತಾಯಿ ಇಲ್ಲ, ತಂದಿಲ್ಲ, ಮಕ್ಕಳು ಜನರೇ ನನಗೆ ಮದ್ದಾರೇ ನನ್ನ ಬಂಧುಗಳು, ಮತದಾರೇ ನನ್ನ ತಾಯಿ ತಂದೆ, ಮತದಾರೇ ನನ್ನ ಪಲ್ಯ ಸಮಸ್ತ ಕುಲ ಬಾಂಧವರಿಗೆ ನಾನು ಅಂತಮ್ಮನ ತಿಳ್ಕೊಂಡು, ಸೋದರನ ತಿಳ್ಕೊಂಡು, ಬ್ರದರ್ ಇವತ್ತೇನೋ ಅವ್ನ ದೈವದ ಗೆದ್ದ, ನಾ ಗೆದ್ದಿದ್ದೆ ಇವತ್ತು ಪವರ್ಫುಲ್ ಮಂತ್ರಿ ಇರ್ತಿದ್ದೆ. ನಾ ಹಿಂದಕ್ಕೆ ಮಂತ್ರಿ ಇದ್ದಾಗಲೂ ಸಹಿತ ಎಲ್ಲ ಸಿಂಚಲಾಗಿ ಪ್ರಮಾಣ ಸಣ್ಣವ್ರ ಬರಲಿ ದೊಡ್ಡವ್ರ ಬರಲಿ ಸಮಸ್ತ ಕುಲ ಬಂದು ಒಳ್ಳೆ ಪ್ರೇಮದಿಂದ, ಪ್ರೀತಿಯಿಂದ, ವಿನಯದಿಂದ, ಸೌಜನ್ಯದಿಂದ ಸಮಸ್ತ ಕುಲ ಬಂದು ಸೇವೆ ಮಾಡಿದ್ದೀನಿ. ನಮ್ಮದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಕನ್ನಡ ಇದೆ, ತೆರೆದೈತೆ. ಯಾರ್ಯಾರು ಬಟ್ಟು ಮಾಡಿ ತೋರಿಸ್ಬಿಲ್ಲ. ಇವತ್ತು ನಾವು ಅಧ್ಯಕ್ಷರು ಒಳ್ಳೆಯ ಪಕ್ಷ ಸಲ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ. ಆಯಿತು, ಸೋತ ಮೇಲೆಗ ಕೆಲವು ಆಫೀಸರ್ದು ಪವರ್ ಕೊಟ್ಟ ಸರ್ಕಾರ. ಆದರೂ ನಾವು ಯಾವುದಕ್ಕೂ ಸಹಿತ ಅವ್ನು ಗೆದ್ದ ನಂತರ ಎದಕ್ಕೂ ನಾವು ಕೈ ಹಾಕಿಲ್ಲ. ಆದ್ರೆ ಬಾಬುರಾವ್ ಚಿಂಚನಸೂರ್ ದುಡ್ಡು ಕೊಟ್ಟಿದ್ರವ ಅಪ್ಪಗೆ ಹುಟ್ಟಿನಂದ್ರೆ ಸುಬೂತ್ ಮಾಡ್ಬೇಕು. ನಾ ಇವತ್ತೇ ರಾಜಕೀಯ ಇರ್ತೇನೆ, ಇಲ್ಲಕ್ಕೆ ಅವ್ರು ರಾಜೀನಾಮೆ ಕೊಡು, ಇಷ್ಟೇ ಸವಾಲು. ಅದಕ್ಕೆ ಅವನಿಗೆ ಅವನು ಪಾಪದ ಕೊಡ ತುಂಬ್ಯದ, ಈ ಪಾಪದ ಕೊಡ ಹೊಡಿತದೆ ಟಬ್ ಅಂತಂದು ಜನಕ್ಕೆ ಏಸತ್ತು ಮೋಸ ಮಾಡ್ತಾನೆ. ಬರೀ ಜನಕ್ಕೆ ಸುಳ್ಳಾಡಿ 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 ಜನಕ್ಕೂ ಗೊತ್ತಾಗಿದೆ ಇವ ಸುಳ್ಳು MLA ಅಂತ ಎಲ್ಲರಿಗೂ ಗೊತ್ತಾಗಿದೆ. ಏನು ಸುಳ್ಳು MLA ಅಂತ ಗೊತ್ತಾಗಿದೆ. ಸಮಯ ಕಾಯ್ತಂದ್ರೆ ಜನ ಮುಂದಿನ ಸಲಕ್ಕೆ ಅವ್ನಿಗೆ ಪಾಠದ ಕಲ ನಾವೆಲ್ಲರೂ ಸೇರಿ ಅವ್ನಿಗೆ ಪಾಠ ಕಲಿಸ್ತೇವೆ. ನಾನು ಬಿಡೋದಿಲ್ಲ. ಸುಳ್ಳು ಆರೋಪ ಮಾಡಿದ್ರೆ ನಮ್ಗೆ ಆತ್ಮದ ಬೆಂಕಿ ಹತ್ತೇವೆ. ಸುಳ್ಳು ಆರೋಪ ಮಾಡಿ ಸಲುವಾಗಿ ನಮ್ಮ ಆತ್ಮದ ಬೆಂಕಿ ಹತ್ತೇವೆ. ನಾವಿನ್ನು ಬಿಡೋದಿಲ್ಲ ಅವನಿಗೆ. ಈಗ ಅವನಿಗೆ ಮನೆಗೆ ಕಳ್ಸೋ ತನಕ ಅವನಿಗೆ ಅವ್ನ ಪಾಪದ ತುಂಬಿದ ಅವನಿಗೆ ಮನೆಗೆ ಕಳ್ಸೋ ತನಕ ಬಿಡೋದಿಲ್ಲ. ಒಂದೇ ಮಾತು, ಅವ ಅಪ್ಪ ಹುಟ್ಟಿನಂದ್ರೆ ಯಾರು ರೊಕ್ಕ ಕೊಟ್ಟರು ಸುಬುತ್ ಮಾಡಬೇಕು. ಸುಬುತ್ ಮಾಡಿದ್ರೆ ಅವ MLAಕ್ಕೆ ರಾಜೀನಾಮೆ. ನಾವು ಸುಬುತ್ ಮಾಡಿ ನಾ ಪಾರ್ಟಿದಿಂದ ನಾನು ಇರ್ತೇನೆ. ನಮಗೆಲ್ಲ ಹಾಂ ಆಯಿತು, ಪ್ರಿಯಾಂಕ ಖರ್ಗೆ ಅವ್ರು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ. ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಿಯಾಂಕ ಖರ್ಗೆ ಅವರು ಪ್ರಭಾವಿ ನೇತ ಇದ್ದಾರೆ, ಧೀಮಂತ ನಾಯಕ ಇದ್ದಾರೆ, ಮುಸ್ತದಿ ನಾಯಕ ಇದ್ದಾರೆ. ಅವ್ರ ಮೇಲೂ ಟೀಕೆ ಮಾಡಿದ್ದಾರೆ. MP ಇವತ್ತು ಸರಳ ಸಜ್ಜನಿಕೆ ರಾಧಾಕೃಷ್ಣ ಅವ್ರ ಮೇಲೂ ಟೀಕೆ ಮಾಡೋರು. ನಾವು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಆಕಾಶ ಎತ್ತರ ಬೆಳೆದಾರೆ. ಇವತ್ತು ಇವತ್ತು AICC ಅಧ್ಯಕ್ಷ ಆಗಿ ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ. ಸೋನಿಯಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಅವ್ರ ಗಡಿಯಲ್ಲಿ ನಾವು ಬೆಳೆದವರು. ಬಾಬುರಾವ್ ಚಿಂಚನಸೂರು ಅವ್ರ ಗಡಿಯಲ್ಲಿ ಬೆಳೆದವರು. ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಕೆಟ್ಟ ತರುವಂಥ ಕೆಲಸ ನಾವು ಜೀವನದ ಎಂದೂ ಮಾಡಿ ನಾವು ಮಾಡೋದೇ ಇಲ್ಲ. ಇಲ್ಲಿ ತನಕ ನಾವೆಲ್ಲ ತಪಸ್ಸು ಮಾಡಿ ಹೋರಾಟ ಮಾಡಿ ನಮ್ಮ ನಾವು ಮನೆತನ ಹಾಳು ಮಾಡಿ ಬಂದವ್ರದ್ದು. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಗಡಿಯಲ್ಲಿ ಬೆಳೆದಿದ್ದು, ವೀರೇಂದ್ರ ಪಾಟೀಲ್ ಹಿಂದಕ್ಕೆ ವೀರೇಂದ್ರ ಪಾಟೀಲ್ ಇದ್ರು ಅವ್ರ ಗಡಿಯಲ್ಲಿ ಬೆಳೆದಿದ್ದು, ಎಕ್ಸ್ ಚೀಫ್ ಮಿನಿಸ್ಟರ್ ವೀರಪ್ಪ ಮೊಯ್ಲಿ ಅವ್ರ ಗಡಿಯಲ್ಲಿ ಬೆಳೆದಿದ್ದು, ಮೊಹಮ್ಮದ್ ಅಲಿ ಸಾಹೇಬ್ ಇದ್ರು ಅವ್ರ ಗಡಿಯಲ್ಲಿ ಬೆಳೆದಿದ್ದು, ಅದಕ್ಕೆ ಘಟಾನುಘಟ ಬಿ ಬಸವಲಿಂಗಪ್ಪ ಅಂತಿದ್ರು ಅವ್ರ ಗಡಿಯಲ್ಲಿ ಬೆಳೆದಿದ್ದು. ನಾವು ಘಟಾನುಘಟ ನಾಯಕರ ಗಡಿಯಲ್ಲಿ ಬೆಳೆದವರಿದ್ದೆವು. ಇಂಥ ಹೇಸಿಗೆ ತಂದ ರೊಕ್ಕ ತೊಗೊಂಬಂದು ಇದು ಮಾಡೋ ಇಂಥ ಹೇಸಿಗೆ ನಮ್ಮ ಜೀವನದಾಗ ಮಾಡಿಲ್ಲ. ದೇವ್ರು ನಮ್ಗೆ ಸಾಕಷ್ಟು ಕೊಟ್ಟದ್ರು. ಮತ್ತು ನಾವಿರೋದು ಗಂಡ ಹೆಂಡತಿ ಬರೋ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ನಮ್ಮ ಮನೆ ಯಾವ ಮಂಗಲ ಕಾರ್ಯ ಆಗಪ್ಲಿಲ್ಲ. ದೇವ್ರು ಸಾಕಷ್ಟು ಕೊಟ್ಟರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.